ಕುಮಟಾ ಪುರಸಭಾ ಅಧಿಕಾರಿ ನಾಪತ್ತೆಯಾದ ಘಟನೆ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ನಾಪತ್ತೆಯಾದ ಅಧಿಕಾರಿಯ ತಾಯಿ ಹಾಗೂ ಕುಟುಂಬದವರು ಪುರಸಭೆಗೆ ತೆರಳಿ ಮುತ್ತಿಗೆ ಹಾಕಿದ ಘಟನೆ ನಡೆದಿದೆ.
ಹೋಗಿ ಏನೆಲ್ಲ ತಪ್ಪು ಮಾಡಿದ್ರೆ ಹೇಳಿ ಮತ್ತೆ.
ಅವ್ರು ತಪ್ಪು ಮಾಡಿದ್ರೆ ಹೇಳಿ ಬೇಕಾದ್ರೆ. ತಪ್ಪು ಮಾಡಿದ್ದವನಿಗೆ ನೀನು ಸುಮ್ನೆ ಮಾತಾಡಿ ನೀನು ಹಿಂಸೆ ಕೊಟ್ರೆ ಏನರ್ಥ?
ಇದೆಲ್ಲ ಬಿಟ್ಟಾಕ್ರಿ, ಜಾತಿ ಬಗ್ಗೆ ಮಾತಾಡ್ಬೇಕಂತ ಏನಿದೆ? ಇವಾಗ ಈಗ ಒಳ್ಳೆ ಬರ್ಬೇಕು ನಮ್ಗೆ. ನಮ್ ಜಾತಿಯನ್ನ ಯಾಕೆ ಎಳಿಬೇಕು? ಇವಾಗಿಂದ ಅಷ್ಟು ಅಷ್ಟು ಜಾತಿನ ಇಲ್ವಲ್ಲ, ಎಲ್ಲಾರ್ದು ಒಂದೇನೆ, ಎಲ್ಲಾರ್ಗು ಇದನ್ನು ಒಂದೇ ರಥನೇ ಬರೋದು.
ಏನಾದ್ರೂ ಮಾಡ್ಕೊಂಡ್ರೆ ಮಕ್ಕಳು ಏನಾದ್ರೂ ಮಾಡ್ಕೊಂಡ್ರೆ ಇವ್ರು ಏನಾದ್ರೂ ಆಗಿದ್ರೆ ಏನಾದ್ರು ಏನಾದ್ರೂ ಮಾಡ್ಕೊ.
ಈಗ 25 ವರ್ಷ ಮೇಡಮ್ ಅವ್ನಿಗೆ, ಅವ್ನು ಏನಾದ್ರು ಮಾಡ್ಕೊಂಡ್ರೆ ತಂದೆ ಇಲ್ಲ, ಅವ್ನು ಇರೋದು ತಾಯಿ ಒಬ್ರು, ತಮ್ಮ ಒಬ್ರು.
ಕುಮಟಾ ಪುರಸಭೆಯಲ್ಲಿ ರೆವೆನ್ಯೂ ಇನ್ಸ್ಪೆಕ್ಟರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ಭಟ್ಕಳ ಮೂಲದ ವೆಂಕಟೇಶ್ ಆರ್ ಎನ್ನುವವರು ಕುಮಟಾ ಪುರಸಭಾ ಮುಖ್ಯಾಧಿಕಾರಿ ಎಂಆರ್ ಸ್ವಾಮಿಯವರ ವಿರುದ್ಧ ಪತ್ರವೊಂದನ್ನು ಬರೆದಿಟ್ಟು ನಾಪತ್ತೆಯಾದ ಘಟನೆ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಈ ಘಟನೆಯ ಕುರಿತಂತೆ ನಾಪತ್ತೆಯಾದ ಅಧಿಕಾರಿಯ ತಾಯಿ ಹಾಗೂ ಕುಟುಂಬದ ಸಂಬಂಧಿಗಳು ಕುಮಟಾ ಪೊಲೀಸ್ ಠಾಣೆಗೆ ಆಗಮಿಸಿ ಕುಮಟಾ ಪುರಸಭಾ ಮುಖ್ಯಾಧಿಕಾರಿ ಎಂಆರ್ ಸ್ವಾಮಿಯವರ ವಿರುದ್ಧ ಪ್ರಕರಣ ದಾಖಲಿಸಿದ್ದಾರೆ. ನಂತರ ಕುಮಟಾ ಪುರಸಭೆಗೆ ತೆರಳಿ ಮುತ್ತಿಗೆ ಹಾಕಿದ ಘಟನೆ ನಡೆದಿದೆ.
ನನಗೆ ಕೆಲಸನೇ ಬೇಡ, ನನಗೆ ಎಲ್ಲಾದ್ರೂ ಕೂಲಿ ಮಾಡ್ಕೊಂಡ್ ತಿಂತೀನಿ.
ಜೀವ ಸಹಿತ ಇದ್ರೆ ಸಾಕು ಸರ್ ನನ್ನ ಧೈರ್ಯ ನಮಗೆ ಕಣ್ಣೆದ್ರಿಗೆ.
ಕೆಲಸನೇ ಬೇಡ, ನಂಗೆ ನನ್ನ ಮಗ ಬೇಕು.
ಏನ್ ಈ ತರ ಆಫೀಸ್ನಾಗ ಇದ್ಮೇಲೆ ಎಲ್ಲರೂ ಈ ತರ ಹಿಂಸೆ ಕೊಡ್ತಾರ ಮಕ್ಳಿಗೆ, ಗೊತ್ತಿಲ್ದಿದ್ ಮಕ್ಳಿಗೆ.
ಇಷ್ಟು ವರ್ಷ ಸಾಕಿ ಸಲಿದ ತಾಯಿ ಇದಕ್ಕೋಸ್ಕರನ ಮೇಡಮ್?
ವೆಂಕಟೇಶ್ ಅವರ ತಾಯಿ ಹಾಗೂ ಕುಟುಂಬದ ಸಂಬಂಧಿಗಳು ಪುರಸಭಾ ಮುಖ್ಯಾಧಿಕಾರಿಗಳು ಬರುವವರೆಗೂ ಈ ಜಾಗವನ್ನ ಬಿಟ್ಟು ಕದಲುವುದಿಲ್ಲ ಎಂದು ಪಟ್ಟು ಹಿಡಿದರು. ಅವರು ಸ್ಥಳಕ್ಕೆ ಬರುವವರೆಗೂ ನಾವು ಎಲ್ಲಿಯೂ ಹೋಗುವುದಿಲ್ಲ ಎಂದು ಬಿಗಿ ಪಟ್ಟು ಹಿಡಿದರು. ನಂತರ ಮುಖ್ಯಾಧಿಕಾರಿಗಳಿಗೆ ಫೋನ್ ಕರೆ ಮೂಲಕ ಸಂಪರ್ಕ ಮಾಡಿದರೆ ನನಗೆ ಆರೋಗ್ಯ ಸರಿಯಿಲ್ಲ, ಹಾಗಾಗಿ ಬರಲು ಸಾಧ್ಯವಿಲ್ಲ ಎಂದು ಸಮಜಾಯಿಸಿ ಕೊಟ್ಟರು ಎನ್ನಲಾಗಿದೆ.
ಸರ್, ನೀವು ಈ ರೀತಿ ನೋಡಿ ಸರ್, ಈ ರೀತಿ ತಪ್ಪು ಮಾಡಿಬಿಟ್ಟು ಈ ರೀತಿ ನೀವು ದೂರ ನಿಂತ್ಕೊಂಡು ಫೋನಲ್ಲಿ ಮಾತಾಡೋದು ಸರಿ ಇಲ್ಲ ಸರ್. ಎದುರಿಗೆ ಬಂದ್ರೆ ಮಾತ್ರ ಏನಾರೋ ಒಂದು ನಿರ್ಧಾರ ಆಗ್ತದೆ, ಏನೋ ಒಂದು ತೀರ್ಮಾನ ಆಗ್ತದೆ.
ಹಂಗಾದ್ರೆ ನೀವು ತಪ್ಪು ಮಾಡಿದಂತ ಸಾಬೀತಾಗತ್ತಲ್ಲ ಸರ್.
ನೀವು ಈ ರೀತಿ ಹೌದು ಸುಮ್ಮನೆ ಇವಾಗ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೀನಿ ಅಲ್ಲ, ನೀವು ತಪ್ಪು ಮಾಡಿದಂತ ಆಯ್ತಲ್ಲ ಸರ್ ನೀವು. ಸರ್, ನೀವು ತಪ್ಪು
ಈಗ ಅವ್ರ ತಾಯಿ ಬಂದು ನಮ್ಮ ಹತ್ರ ಮಾತಾಡೋದು ಬೇಡ, ಅವ್ರ ತಾಯಿ ಒಂದು ಸಮಾಧಾನ ಮಾಡಿ ಬನ್ನಿ.
ಈಗ ಸರ್ ಅವ್ರ ತಾಯಿಗೆ ಒಂದು ಸಮಾಧಾನ ಹೇಳಿ ಸರ್.
ಹಾ.
ಈ ಸಂಬಂಧ ವೆಂಕಟೇಶ್ ಅವರ ಸ್ನೇಹಿತ ಮಣಿಕಂಠ ಅವರು ಘಟನೆ ನಡೆದ ದಿನದ ರಾತ್ರಿ ತನ್ನೊಂದಿಗೆ ವೆಂಕಟೇಶ್ ಮಾತನಾಡಿದ್ದು, ನನಗೆ ಇಲ್ಲಿ ಕೆಲಸ ಮಾಡಲು ಆಗುತ್ತಿಲ್ಲ, ತುಂಬಾ ಬೇಜಾರಾಗಿದೆ, ಬೇಗ ಬಂದು ನನ್ನನ್ನ ಕರೆದುಕೊಂಡು ಹೋಗು ಎಂದಿದ್ದ ಎಂದು ತಿಳಿಸಿದ್ದಾನೆ.
ಅವ್ನು ಯಾವತ್ತ ಆ ರೀತಿ ಹೇಳ್ದ, ಸಡನ್ಲಿ ನಂಗೆ ಅವ ರಿಕ್ವೆಸ್ಟ್ ಮಾಡವ ಯಾವತ್ತು ನಂಗೆ ಪ್ರತಿಯೊಂದು ವಿಷಯಕ್ಕೂ. ನಾನು ಎಲ್ಲರೂ ದೂರ ಅವ್ನು ನಾನು ಕರೆಸ್ಕೊಳ್ಳೋದಿದ್ರೆ ಬರ್ತೆ ಮಗ, ಖಾಲಿ ಇದ್ದೆ, ಕೆಲ್ಸಕ್ಕಿದ್ದೆ, ಏನು ಪೂರ್ತಿ ವಿವರ ತಗೊಳ್ಳೋ. ನಿನ್ನ ಹಂಗಲ್ಲ, ಆರ್ಡರ್ ಮಾಡ್ಬಿಟ್ಟ, ಬಾ ಮಗ ಬಾ ಅಂತ. ನಾ ಕುಂಟದಾಗ ಅವನ ನಂಗೆ ಕರ್ಕೊ ಬಾ, ನಾ ಆಫೀಸಾಗ ಅವನ ನಂಗೆ ಆಗ್ತಿಲ್ಲ కొంచెం ಬಾ ಅಂತ ಹೇಳ್ದ. ನಾ ತಡ ಮಾಡ್ಲ. ನೀವು ಯಾವತ್ತು ಆ ಥರ ಹೇಳ್ದ ಅವ್ನು ಈ ಥರ ಹೇಳ್ದ ಏನೋ ಪ್ರಾಬ್ಲಮ್ ಆಗದಂತೆ. ನಾನು ಸೀದಾ ಆಯ್ತು ನಾ ಬರ್ತಂತ ಹೇಳಿ ಗಾಡಿ ತಗೊಂಡು ಮನೆಯಿಂದ ಬಂದೆ. ಬರ್ತಿದ್ದಂಗೆ ನಂತರ ಫೋನ್ ಮಾಡ್ದೆ, ನೀ ಗಡ್ಬಿಡಿ ಮಾಡ್ಕೊಳ್ಬೇಡ, ಒಬ್ಬರು ಬಾ, ಎಂತ ಅಲ್ಲಿ ಟೆನ್ಷನ್ ಮಾಡ್ಕೊಂಬೇಡ ಅಂತ ಹೇಳಿ ಅರ್ಧ ದಾರಿಯಲ್ಲಿ ಬಂದು 1 ಅವರ್ ತನಕ ನಿಲ್ಲಿ ಕೇಳ್ದೆ. ನಾ ಅಲ್ಲಷ್ಟೇ ಅದು ಒಂದು 10 ನಿಮಿಷ ಬಿಟ್ಟು ನಂತರ ಬಂದ. ನಂತರ ಅವ್ನು ಕರ್ಕೊಂಡು ಹೋಗ್ಬೇಕಾದ್ರೆ ಹೇಳ್ತಿದ್ದ, ತುಂಬ ಬೇಜಾರಾಗ್ತದ ಮಗ, ಘನ ಟೆನ್ಷನ್ ಆಗ್ತದೆ ನಂಗೆ ಈ ಥರ ಆಫೀಸಲ್ಲೆಲ್ಲ ಹಿಂಗೆಲ್ಲ ಅಂದ್ಬಿಟ್ರು, ನಂಗೆ ಎಲ್ಲೋ ಏನಾದ್ರು ಮಾಡ್ಕೊಳ್ಳುವ ಅನ್ಸ್ತಿತ್ತು ನಂಗೆ ಎಂತ ಮಾಡೋದು, ಅಮ್ಮಗೆ ಏನು ಮಾಡೋದು, ತಮ್ಮಗೆ ಏನು ಮಾಡ್ಕೊಳ್ತೀರೇನೋ ನನ್ನಿಂದ. ಆದ್ರೆ ನಂಗೆ ಅನ್ನ ಒಂಥರ ಮನ್ಸಿಗೆ ಬೇಜಾರಾಯ್ತು, ಅಳು ಬಂದಂಗೆ ಆಗ್ತದಂತ ಹತ್ತಂಗೆ ಮಾಡ್ದೆ. ನಾ ಗಾಡಿ ಹಿಂದ್ಗಡೆ ಕೂತಂಗೆ. ಯಾವತ್ತು ನಾನು ಬೈಕ್ ಹೊಡೆದವಲ್ಲ, ಅವನೇ ಹೊಡೆಯೋದು, ಎಷ್ಟೇ ಪ್ರಾಬ್ಲಮ್ ಇರಲಿ ಅವನೇ ಹೊಡೆದು. ಆದ್ರೆ ನಿನ್ನ ಮಾತ್ರ ಅವ್ನು ಏನೂ ಮಾಡಲ್ಲ, ಸುಮ್ಮನೆ ಹಿಂದ್ಗಡೆ ಕೂತ್ಕ ಅಳ್ಳಿಗೆ ಸ್ಟಾರ್ಟ್ ಮಾಡ್ದಂಗೆ ಮಾಡ್ದೆ. ನಂತರ ಸಮಾಧಾನ ಮಾಡಿ, ಏನೋ ಮಾಡ್ಕೊಂಬೇಡ, ಅಮ್ಮನ ಸಲುವಾಗಿ ಮಾಡು, ನಾನು ಬಿಟ್ಟಾಕು, ನಾನು ಏನೋ ಬೇರೆಯವ್ರ ಮಗ ಏನಾರು ಮಾಡ್ಕೊ ಇರ್ತೆ, ನಿಂದು ಒಳ್ಳೆ ಜಾಬ್ ಅದ, ಅಮ್ಮ ಎಲ್ಲ ತುಂಬ ಕಷ್ಟ ಕೊಟ್ಟಾರೆ, ಎಂತಕ್ಕೆ ನೀನು ಈ ಥರ ಮಾಡ್ತೆ ಕೇಳಿದೆ. ನನಗೆ ಬುದ್ಧಿ ಹೇಳುವವ, ನೀನು ಈ ಥರ ಎಲ್ಲ ಮಾಡ್ಕೊಂಡು ಜೀವನಕ್ಕೆ ಏನಾದ್ರು ತೊಂದರೆ ಮಾಡ್ಕೊಳ್ತೆ ಕೇಳಿದೆ. ಇಲ್ಲ ಮಗ, ನಾ ಎಂತ ಮಾಡ್ಕೊಳ್ತಿಲ್ಲ, ನೀನು ನನ್ನ ಫ್ರೆಂಡಾಗಿ ನಿಂಗೆ ಒಳ್ಳೆ ಮಾತು ಹೇಳ್ತಿಲ್ಲ, ನೀನು ತಮ್ಮನಾಗಂತಾರು ತಿಳ್ಕ, ಏನೋ ಪ್ರಾಬ್ಲಮ್ ಮಾಡ್ಕೊಂಡು ಹೋಗ್ಬೇಡ, ಬಿಟ್ಟಾಕ, ಕೆಲ್ಸದಾಗ ಇರೋದಲ್ಲ. ಇವತ್ತು ಅವ್ರು ಏನೋ ಹೇಳಾರೆ, ನಾಳೆಗೆ ಅವ್ರಿಗೂ ಮಕ್ಳು ಇರ್ತರು, ಅವ್ರದ್ದು ಅವ್ರಿಗೊಂದು ಇದಿರ್ತದೆ, ಕರ್ಮ ಅನ್ನೋದು ಯಾರಿಗೂ ಬಿಡುದಿಲ್ಲ, ಬಿಟ್ಟಾಕು. ನಾವು ಎಷ್ಟು ರೀತಿಯಾಗೆಲ್ಲ ಸಮಾಧಾನ ಹೇಳಿ ಮನೆಗೆ ತಂದು ಬಿಟ್ಟು ನಾನು ಒಂದು 10:30 ಟೈಮಲ್ಲಿ ನಮ್ಮ ಮನೆಗೆ ಹೋದ ಅವನು.
Vismaya News, Deepesh Naik, Kumta.